ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಜುಲೈ 15 ಯೂಟ್ಯೂಬ್ ಅವರು ಒಂದು ಬಿಗ್ ಅಪ್ಡೇಟ್ ಮಾಡ್ತಾ ಇದ್ದಾರಂತೆ. ಅದೇನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ವಿಡಿಯೋ ಕೆಲವೊಂದು ಚಾನಲ್ಗೆ <clears throat> so payment, amount, salary ಯಾವುದು ಬರಲ್ವಂತೆ. ಯಾಕೆ ಬರಲ್ಲ, ಯಾಕೆ ಬರ್ತಾ ಇಲ್ಲ, ಏನೆಲ್ಲ ಅಪ್ಡೇಟ್ ಮಾಡ್ತಾ ಇದೆ, ಯಾವೆಲ್ಲ ವಿಚಾರ ಬಗ್ಗೆ ಅಪ್ಡೇಟ್ ಮಾಡ್ತಾ ಇದೆ ಅಂತ ಹೇಳಿ ನಾನು ಪೂರ್ತಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆದಷ್ಟು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಏನು ಹೇಳಿದ್ದೀನಿ ಅಂತ ಅರ್ಥ ಆಗುತ್ತೆ. ಸೊ ಬನ್ನಿ, ವಿಡಿಯೋ ನೋಡಿಕೊಂಡು ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ಇನ್ಮೇಲೆ ಯಾವುದೇ ಯೂಟ್ಯೂಬರ್ಸಿಗೆ ಕೂಡ ದುಡ್ಡು ಬರಲ್ಲ ಯೂಟ್ಯೂಬಿಂದ. ಈ ಕಂಟೆಂಟ್ ಬಗ್ಗೆ ನಾನು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಇದೇ ಕಂಟೆಂಟ್ ಆಯ್ಕೆ ಮಾಡಿಕೊಂಡೆ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ನಾನು ಬೆಳಗ್ಗೆ ಹೀಗೆ ಫೋನ್ ನೋಡ್ತಾ ಇದ್ದೆ. ಸೊ ಬೆಳಗ್ಗೆ ಅಂತಲ್ಲ, ಫೋನ್ ನೋಡೋದೇ ಒಂದು ಅಭ್ಯಾಸ ಆಗಿಬಿಟ್ಟಿದೆ ಈ ಯೂಟ್ಯೂಬಿಗೆ ಬಂದಮೇಲೆ. ಸೊ ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ನಾನು ಕೆಲವೊಂದು ಟೆಕ್ ಅವ್ರದ್ದು ಫಾಲೋ ಮಾಡ್ತಾ ಇರೋದ್ರಿಂದ ಸೊ ಅವರು ಕೆಲವೊಂದು ವೀಡಿಯೋಸು ಶೋ ಆಗ್ತಾ ಹೋಗಿದೆ. ಹೀಗೆ ಲಕ್ಕಿನಿಕೇಶ್ ಮೇ ಬಿ ಕೇಳಿರ್ಬೋದು, ಫೇಮಸ್ ಯೂಟ್ಯೂಬರು. ಅವ್ರು ಕೂಡ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾರೆ. ಸೊ ನಾನು ಪ್ರಮೋಷನ್ ವೀಡಿಯೋ ಮಾಡ್ತಾಯಿಲ್ಲ. ಸೊ ಇವತ್ತು ಅವ್ರ ವೀಡಿಯೋದಲ್ಲೊಂದು ರೀಸೆಂಟಾಗಿ ನಮ್ಮ ಯೂಟ್ಯೂಬರು ಅಪ್ಡೇಟ್ ಮಾಡಿದಾರಂತೆ. ಸೊ ಜುಲೈ 15 ಅಪ್ಡೇಟ್ ಆಗುತ್ತಂತೆ ಇದು ಅಪ್ಡೇಟು. ಸೊ ಅದ್ರ ಬಗ್ಗೆ ಅವರು ಜನರಿಗೆ ಇವಾಗ ಪಾಪ ಹೇಳಿದರು, ಯಾಕೆಂದರೆ ತುಂಬ ಯೂಸ್ಫುಲ್ ಆಗ್ತಾಯಿದೆ ಕೆಲವೊಬ್ರದ್ದು ವೀಡಿಯೋ ಟೆಕ್ ಅವ್ರದ್ದು. ಸೊ ಹಾಗೆ ನೋಡಬೇಕಾದ್ರೆ ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ. ಸೊ ಹೀಗೆ ನೋಡಬೇಕಾದ್ರೆ ಎಲ್ಲರೂ ಕೂಡ ನಾವು ಹೊಸ ಹೊಸ ಯೂಟ್ಯೂಬರು ಎಲ್ಲರನ್ನೂ ಫಾಲೋ ಮಾಡೋಕ್ಕಾಗಲ್ಲ, ಎಲ್ರಿಗೂ ಸಬ್ಸ್ಕ್ರೈಬರ್ ಆಗಿರಲ್ಲ. ಕೆಲವೊಂದನ್ನು ಆಯ್ಕೆ ಮಾಡಿಕೊಂಡು ನಾವು ವೀಡಿಯೋಸ್ನೆಲ್ಲ ನೋಡ್ತಾ ಇರ್ತೀವಿ ಯೂಟ್ಯೂಬಲ್ಲಿ. ಸೊ ಯಾಕಂದರೆ ನಮ್ಮವೇ ವೀಡಿಯೋ ನೋಡಬೇಕು, ಲೈವ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ತುಂಬ ಜನಕ್ಕೆ ಉಪಯೋಗ ಆಗ ಅಂಥ ವೀಡಿಯೋ ನೋಡ್ತಾ ಇರಲ್ಲ, ಉಪಯೋಗ ಆಗದೆ ಇರೋಂತಹ ವೀಡಿಯೋ ನೋಡ್ತಿರ್ತೀವಿ, ಸಪೋರ್ಟ್ ಮಾಡ್ತಾ ಇರ್ತೀವಿ. ಹೀಗೆ ನಾನು ನೋಡ್ತಾ ಇರ್ಬೇಕಾದ್ರೆ, ಯಾಕೆಂದರೆ ಕೆಲವೊಂದು ಸರಿ ನಾನು ನೋಡ್ತಾ ಇರ್ತೀನಿ, ಯಾಕೆಂದರೆ ಯಾವ್ಯಾವ ಕಂಟೆಂಟು ನಾನು ಮಾಡಲಿ ಅಂತ ಅಂದಾಗ ಸರ್ಚ್ ಮಾಡಿದಾಗ ನಾನು ಸ್ವಲ್ಪ ಲಕ್ಕಿ ನಿಕೇಶ್ ಆಗಿರ್ಬೋದು, ಇನ್ನೊಂದು ಸ್ವಲ್ಪ ಸುಮಾರು ಜನ ಟೆಕ್ ಅವ್ರದ್ದು ನೋಡಿಕೊಂಡು ಏನಾದರೂ ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ಕೊಳಕ್ಕಾದ್ರೂ ನೋಡಿರ್ತೀನಿ. ಹೀಗೆ ಹೇಳಿದಾಗ ಈ ಅಪ್ಡೇಟ್ ಬಂದಿದೆ ಅಂದರು. ಸೊ ನನಗೂ ಶಾಕ್ ಆಯಿತು ನೋಡಿದಾಗ. ಸೊ ಅವರು ಹೇಳಿದರು, ಇನ್ನೂ ನಿಮಗೆ ತುಂಬ ಡೀಪಾಗಿ ಹೇಳಬೇಕು ಅಂದರೆ ನನಗೆ ಅಷ್ಟೊಂದು ಅವರಷ್ಟು ಡೀಪಾಗಿ ಪ್ರತಿಯೊಂದೂ ಹೇಳೋಕ್ಕೆ ಅಷ್ಟೊಂದು ಗೊತ್ತಾಗಲ್ಲ. ಆದರೂ ಕೂಡ ಈ ವಿಷಯ ನನ್ನ ಮೂಲಕ ಗೊತ್ತಿಲ್ಲ ಅಂದರೆ ಕೆಲವೊಬ್ರಿಗೆ ಯೂಸ್ ಆಗ್ಬೋದು. ಏಕೆಂದರೆ ಅವ್ರ ಚಾನಲ್ ಸರ್ಚ್ ನಾನು ಹೇಳಿದ ಮೇಲೆ ಸರ್ಚ್ ಮಾಡಿ ಏನು ಹೇಳಿದ್ದಾರೆ ಅಂತ ಕೂಡ ನೋಡ್ಬೋದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದೆ ಅಷ್ಟೇ. ಸೊ ವಿಷಯ ಇಷ್ಟೇ, ಕೆಲವೊಂದು ಚಾನಲ್ಲು ಯೂಟ್ಯೂಬ್ಗೆ ಇನ್ಮೇಲೆ ಪೇಮೆಂಟ್ ಬರಲ್ಲ ಅಂತ ಹೇಳಿದರು. ಸೊ ಅವರು ಒಂದಿಷ್ಟು ಪಾಯಿಂಟ್ಸ್ ಹೇಳಿದರು. ಸೊ ಆ ಪಾಯಿಂಟ್ಸ್ನ ನಾನು ಹೇಳೋಣ, ನನಗೆ ಸಾಧ್ಯವಾದ ಮಟ್ಟಿಗೆ ನಾನು ನಿಮಗೆ ಅರ್ಥ ಮಾಡ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಪಾಯಿಂಟ್ ಕೂಡ ಮಾಡಿಕೊಂಡೆ, ಯಾಕೆಂದರೆ ಮಿಸ್ ಆಗಬಾರ್ದಲ್ವ ಅಂತೇಳಿ. ಅವರು ಕೆಲವೊಂದು ವೀಡಿಯೋ ಈ ಥರ ಹಾಕಿದರೆ ಆ ವಿಡಿಯೋಕ್ಕೆ ಇನ್ಮೇಲೆ ಪೇಮೆಂಟ್ ಕೊಡಲ್ಲ ಅಂತ YT ಅವರು 15ರಿಂದ ಅಪ್ಡೇಟ್ ಮಾಡ್ತಿದ್ದಾರೆ ಅಂದರು. ಅದರಲ್ಲಿ ಒಂದು ಬಂದುಬಿಟ್ಟು AI video ಅಂತ ಹೇಳಿದರು. AI video ಅಷ್ಟೊಂದು ನನಗೆ ಐಡಿಯಾ ಇಲ್ಲ, ಏಕೆಂದರೆ ಕೆಲವೊಬ್ಬರಿಗೆ ತುಂಬಾ ಐಡಿಯಾ ಇದೆ ವೀಡಿಯೋಸ್ಗಾಗಿರ್ಬೋದು, ಎಡಿಟಿಂಗು. ಸೊ ಅಷ್ಟೊಂದು ನಂಗೆ ಐಡಿಯಾ ಇಲ್ಲ. ಆದರೂ ಕೂಡ ಯಾರ್ಯಾರು AI video ಮಾಡ್ತಾ ಇದ್ದೀರಲ್ವಾ, ಸೊ ಅದೇನೋ ಕಾರ್ಟೂನು ಅಂತ ಹೇಳಿದರು, AI video ಎಲ್ಲ ಮಾಡ್ತಾಯಿದ್ದಾರಂತ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, AI video ಮಾಡೋರಿಗೆ ಸೊ ಅಮೌಂಟೇನೋ ಹಾಕೋದಿಲ್ಲ ಅಂತೇಳಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಲಕ್ಕಿನಿಕೇಶ್ ಅವರು ಹೇಳ್ತಾ ಇದ್ರು. ಸೊ ಹಾಗಾಗಿ ನನ್ನ ಮೂಲಕ ಸೊ ಅವ್ರನ್ನ ಫಾಲೋ ಮಾಡ್ತಾ ಇಲ್ದರು ಗೊತ್ತಿಲ್ಲದರೆ ತಿಳ್ಬೋದು ಅಂತ ಅಷ್ಟೇ. ಆ ಥರ ವೀಡಿಯೋ ಮಾಡೋದು ಅವಾಯ್ಡ್ ಮಾಡಬೇಕಂತೆ. ಇನ್ನು ರಿಯೂಸ್ ಕಂಟೆಂಟ್ ಅಂದರೆ ನಾವು ಒಂದು ವೀಡಿಯೋ ಹಾಕಿರ್ತೀವಿ ಅಂತ ಅಪ್ಲೋಡ್ ಮಾಡಿರ್ತೀವಿ, ಸೊ ಅದನ್ನು ಮತ್ತೆ ಮತ್ತೆ ತೆಗೆಯೋದು, ಮತ್ತೆ ಮತ್ತೆ ಡೌನ್ಲೋಡ್ ಮಾಡೋದು. ಸೊ ಇದು ವ್ಯೂಸ್ ಕಮ್ಮಿ ಆಗಿದೆ, ಸೊ ಇವಾಗ ಹಾಕಿದರೆ ಮತ್ತೆ ವ್ಯೂಸ್ ಬರ್ಬೋದು ಅಂತೇಳಿ ಮತ್ತೆ ಡೌನ್ಲೋಡ್ ಮಾಡ್ಕೊಳೋದು, ಹಾಕೋದು, ಅದಾಗಿರ್ಬೋದು. ಇವಾಗ ಎಲ್ಲೋ ಒಬ್ಬರು ಒಂದು ವೀಡಿಯೋ ಮಾಡಿರ್ತಾರೆ, ಹೀರೋ ಹೀರೋಯಿನ್ಸು ಯಾರೋ ಸೆಲೆಬ್ರಿಟಿ ವೀಡಿಯೋ ಮಾಡಿರ್ತಾರೆ. ಸೊ ಅದನ್ನು ಯಾರೋ ಹಾಕಿರ್ತಾರೆ, ಅದನ್ನು ತೊಗೊಂಬಂದು ಡೌನ್ಲೋಡ್ ಮಾಡಿ ನಮ್ಮ ಚಾನಲ್ನಲ್ಲಿ ನಾವು ಹಾಕ್ಕೊಳೋದು, ಆವಾಗ ರಿಯೂಸ್ ಕಂಟೆಂಟ್ ಬರುತ್ತೆ. ಸೊ ಈ ರೀತಿ ರಿಯೂಸ್ ಕಂಟೆಂಟ್ ಮಾಡಬೇಡಿ ಅಂತ ಹೇಳಿದರು. ಅದು ಬೇರೆ ಶಾರ್ಟ್ಸಲ್ಲಿ ತುಂಬ ಜನ ನಾನು ನೋಡಿದ್ದೀನಿ. ಕೆಲವೊಂದು ಸತಿ ನಾನು ಈ ಮಿಸ್ಟೇಕ್ ಮಾಡಿದ್ದೀನಿ. ಆಮೇಲೆ ಯಾಕೆ ಬೇಕಪ್ಪ, ನಾನು ಇಷ್ಟೊಂದು ಕಷ್ಟಪಟ್ಟು ನನ್ನ ಚಾನಲ್ ಮಾಡ್ತಾಯಿದ್ದೀನಿ, ಒಂದು ಸಣ್ಣ ಮಿಸ್ಟೇಕಿಂದ ಆಗಬಾರ್ದು ಅಂತೇಳಿ ಸೊ ನಾನು ಕೂಡ ಒಂದು 2-3 ಹಾಕದೆ ಬಿಟ್ಟೆ. ಅಂದರೆ ಈ ಶಾರ್ಟ್ಸ್ ಎಲ್ಲ ಹಾಕ್ತಾ ಇರ್ತೀವಲ್ವ, ಬೇರೆ ಯಾರೋ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಎಲ್ಲೋ ಅಪ್ಲೋಡ್ ಮಾಡಿರ್ತಾರೆ. ಯಾಕೆಂದರೆ ಅವರು ಎಫರ್ಟ್ ಹಾಕಿ ಅವ್ರು ಎಡಿಟಿಂಗ್ ಮಾಡಿರ್ತಾರೆ. ಸೊ ನಾವು ಅದನ್ನು ಡೌನ್ಲೋಡ್, ಇವಾಗ ಸುಮಾರಷ್ಟು ಡೌನ್ಲೋಡ್ ಆ್ಯಪ್ ಬಂದಿದೆ ಅಲ್ವಾ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರೋ ವಾಟರ್ ಮಾರ್ಕು, ಅವರು ಚಾನಲ್ ನೇಮ್ದು ಅದೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ರಿಮೂವ್ ಮಾಡಿ ಈ ಕಡೆ ಹಾಕ್ತಾಯಿದ್ದೀವಿ. ಸೊ ಈ ಥರ ಹಾಕೋದ್ರಿಂದನೂ ಕೂಡ ಅದು ರಿಯೂಸ್ ಬರುತ್ತೆ ಅಂತ ಹೇಳಿ ಅವರು ಹೇಳಿದರು. ಆ ರೀತಿ ವೀಡಿಯೋಸ್ ಹಾಕಬಾರ್ದಂತೆ. ಅದನ್ನು ಕೂಡ ಸ್ವಲ್ಪ ನಿಮಗೇನಾದರೂ ಐಡಿಯಾ ಇದ್ದರೆ ಸೊ ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿ. ಶಾರ್ಟ್ಸಲ್ಲಿ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದಾರೆ ಜನ. ನಾನು ಕೂಡ ನನಗೆ ಗೊತ್ತಿರೋ ನೋಡಿದ್ದೀನಿ. ಸೊ ಸೆಲೆಬ್ರಿಟಿದೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ ಡೌನ್ಲೋಡ್ ಮಾಡ್ಕೊಳೋದು, ಅವರು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋದು, ಅದಕ್ಕೆಲ್ಲ ವ್ಯೂಸ್ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಲ್ಲ. ಸೊ ಅದು ಮುಂದೆ ಯಾವತ್ತಿದ್ರೂ ಪ್ರಾಬ್ಲಮ್ನೇ, ಮಾನಿಟೈಸೇಷನ್ ಕೂಡ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಇದೊಂದು ಅಪ್ಡೇಟ್ ಮಾಡಿದಾರಂತೆ. ಆಮೇಲೆ ಸುಮಾರು ಜನ ಇದೇ ಮಾಡ್ತಾಯಿದ್ದೀರಾ. ಸೊ ನೀವು ಹಾಕಿರ್ತೀರ, ಬೇರೆಯವರು ಡೌನ್ಲೋಡ್ ಆಗಿರ್ತಾರೆ, ಅದು ಯಾರಿಗೆ ಅಂತ ಅವ್ರು ಇದು ಮಾಡೋಕ್ಕಾಗುತ್ತೆ, ಕನ್ಫ್ಯೂಸ್ ಆಗುತ್ತಲ್ವ ವೈಟರಿಗೂ. ಸೊ ಅದಕ್ಕೆ ಅದು ಬೇಡ ಅಂತ ಹೇಳಿ ಅವರು ಕೂಡ ಅದನ್ನು ಏನೋ 15ರಿಂದ ಬೇಡ ಅಂತ ಇದ್ದಾರಂತೆ. ಇನ್ನು ಫೇಸ್ಲೆಸ್ ಅಂದರೆ ಮುಖನೇ ತೋರಿಸ್ಲಿಲ್ಲಂಗೆ ಕೆಲವೊಬ್ಬರು ವೀಡಿಯೋ ಮಾಡ್ತಾ ಇರ್ತಾರೆ. ಸೊ ಅದು ಕೂಡ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅವರು ಹೇಳ್ತಾ ಇದ್ದರು. ಸೊ ಆದಷ್ಟು ಅವರು ಹೇಳಿದ್ದು ಅಷ್ಟೇ, ನಾನು ಹೇಳೋದು ಅಷ್ಟೇ, ಆದಷ್ಟು ನಿಮ್ಮ ಫೇಸ್ ತೋರಿಸ್ಬಿಟ್ಟು ವಿಡಿಯೋ ಮಾಡೋದಾಗಿರ್ಬೋದು, ಒಂದು ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು ಮಾಡಿ. ಆದಷ್ಟು ಫೇಸ್ ಇಲ್ದಂಗೆ ಇದು ಮಾಡಬೇಡಿ, ಯಾಕೆ ಅಂದರೆ ಅವ್ರಿಗೆ ಕೂಡ ಪ್ರಾಬ್ಲಮ್ ಆಗೋದು ವೈಟಿಗೆ. ಸೊ ಆ ಥರ ಎಲ್ಲ ಬೇಡ ಅಂತ ತೆಗ್ದಾಕ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಇಷ್ಟು ದಿನ ಏನೋ ಪ್ರಾಬ್ಲಮ್ ಆಗಿರಲಿಲ್ಲ, ಇನ್ಮೇಲೆ ಪ್ರಾಬ್ಲಮ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ ಅಂತ ಅದನ್ನು ಕೂಡ ಹೇಳಿದರು. ಇನ್ನು ಎಡಿಟಿಂಗ್ ಅಂದರೆ ಎಡಿಟಿಂಗ್ ವಿಡಿಯೋ ಹಾಕ್ಬೇಡಿ ಅಂದರೆ ಬೇರೆ ಅಲ್ಲಿ ಯಾರೋ ಮಾಡಿರ್ತಾರೆ, ಅದನ್ನು ಇಲ್ಲಿ ತೊಗೊಂಬಂದು ಎಡಿಟ್ ಮಾಡಿ ಹಾಕೋದು. ಅಂದರೆ ಬೇರೆ ಯಾರೋ ಚಾನಲಲ್ಲಿ ಹಾಕಿರ್ತಾರೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಬರೋದು, ಇಲ್ಲೇನೋ ಎಡಿಟ್ ಮಾಡೋದು, ಅದನ್ನೇನೋ ಸರಿ ಮಾಡೋದು, ಅದನ್ನು ನಮ್ಮ ಚಾನಲ್ನಾಗೆ ಹಾಕ್ಕೊಳೋದು ಮಾಡಬೇಡಿ. ಅದು ಕೂಡ ರಿಯೂಸ್ ಕಂಟೆಂಟ್ ಬಂದು ಸೊ ಚಾನಲ್ ಮಾನಿಟೈಸೇಷನ್ ಕೂಡ ಆಗಲ್ಲ, ಹಾಗೆ ಅಮೌಂಟ್ ಕೂಡ ಬರಲ್ಲ ಅಂತ ಹೇಳಿದರು. ಅಂದರೆ ವಾಯ್ಸ್ ಇಲ್ದಂಗೆ own voice, so sorry, own ವಾಯ್ಸೇ ಕೊಟ್ಬಿಟ್ಟು ಆದಷ್ಟು ವೀಡಿಯೋ ಮಾಡಿ ಅಂತ ಹೇಳ್ತಿದ್ದಾರೆ. ಕೆಲವೊಬ್ಬರು ಓನ್ ವಾಯ್ಸ್ ಫಾರ್ ನಾನು ಏನು ರೀತಿ ಅರ್ಥ ಮಾಡ್ಕೊಂಡೋ ಗೊತ್ತಿಲ್ಲ, ಅವರು ಈ ರೀತಿ ಹೇಳಿದ್ರು ಓನ್ ವಾಯ್ಸ್ ಕೊಡಿ. ನಾನು ಅಂದ್ಕೊಂಡೆ ಕೆಲವೊಬ್ಬರೆಲ್ಲ ವೀಡಿಯೋ ಮಾಡ್ತಾ ಇರ್ತೀವಲ್ವ ನಾವು, ಎಡಿಟಿಂಗು ಪ್ರತಿಯೊಂದು ಮಾಡಿರ್ತೀವಿ, ಸೊ ವಾಯ್ಸ್ ಕೊಡೋಕ್ಕಾಗಿರಲ್ಲ. ಆವಾಗ ಒಂದು ಮ್ಯೂಸಿಕ್ ಹಾಕಿದೆ, ಸೊ ಅದಕ್ಕೇನೋ ಒಂದು ಮ್ಯೂಸಿಕ್ಕು ಏನೋ ಹಾಕಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿರ್ತೀವಿ. ಸೊ ಅದು ಕೂಡ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅವರು ಕೂಡ ಹೇಳಿದರು. ಆದಷ್ಟು ನೀವು ಅಷ್ಟೊಂದೇ ಎಡಿಟ್ ಮಾಡಿರ್ತೀರ, ಅಷ್ಟೊಂದೇ ಎಲ್ಲ ಸೆಟ್ ಮಾಡಿರ್ತೀರ, ವೀಡಿಯೋನ ಅಪ್ಲೋಡ್ ಕೂಡ ಮಾಡಿರ್ತೀರ, ಸ್ವಲ್ಪ ನಿಮಗೆ ಯಾವ ರೀತಿ ಅನಿಸುತ್ತೋ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ನೀವೇ ಮಾಡಿರ್ತೀರ ಅಂದರೆ ಅದರ ಎಕ್ಸ್ಪ್ಲೈನ್ ನಿಮಗೆ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ನಿಮ್ಮ ವಾಯ್ಸ್ ಓವರ್ ಕೊಟ್ಟು ಆದಷ್ಟು ಅದ್ರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಯಾವುದೋ ಒಂದು ಟೆಂಪಲ್ ಬಗ್ಗೆ ನೀವು ಹಾಕ್ತಾಯಿದ್ದೀರ ಒಂದು ಮ್ಯೂಸಿಕ್ ಕೊಟ್ಟು ಅಂದರೆ, ಸೊ ಅದ್ರದ್ದು ಡೀಟೇಲ್ಸ್ ಕೂಡ ನಮ್ಮ ಯೂಟ್ಯೂಬಲ್ಲಾಗಿರ್ಬೋದು, ಗೂಗಲಲ್ಲಾಗಿರ್ಬೋದು ಸಿಗುತ್ತೆ. ಅದನ್ನು ಕೂಡ ಆದಷ್ಟು ಯಾವುದೇ ಭಯ ಇಲ್ಲದೆ, ಯಾವುದೇ ಅಂಜಿಕೆ ಇಲ್ಲದೆ, ಅದು ನಿಮ್ಮ ಚಾನಲ್ಲು, ನಿಮ್ಮ ವಾಯ್ಸು, ನಿಮ್ಮ ವೀಡಿಯೋ, ಸೊ ಧೈರ್ಯವಾಗಿ ಮಾಡಿ ಅಪ್ಲೋಡ್ ಮಾಡಿ, ಈ ರೀತಿ ಪ್ರಾಬ್ಲಮ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಸೊ ಇದು ಅಪ್ಡೇಟು ಜುಲೈ 15 ಏನೋ ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ಕೂಡ ನಾನು ವೀಡಿಯೋಸ್ ನೋಡಿದ್ನಲ್ಲ, ಸೊ ಮಾಡಬೇಕು ಅಂತ ಬೆಳಗ್ಗೆಯಿಂದ ಅಂದ್ಕೊಂಡೆ. ಸೊ ಹೆಲ್ತ್ ಬೇಗನೆ ಅಪ್ಡೇಟ್ ಮಾಡೋಣ ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಇವಾಗ ವಿಡಿಯೋ ಮಾಡ್ಕೊಂಡೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಂತ ಇಷ್ಟು ದಿನ ಏನಾದರೂ ಈ ಥರ ವೀಡಿಯೋಸ್ ಮಾಡಿರೋದಾಗಿರ್ಬೋದು, ಆ ಥರ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೆಲವೊಬ್ಬರು ಕೇಳ್ಬೋದು. ಸೊ ಇಷ್ಟು ದಿನದ ಓಕೆ, ಬಟ್ ನೆಕ್ಸ್ಟು ಈ ಥರ ಅದು ಜುಲೈ 15 ಅಪ್ಡೇಟ್ ಮಾಡ್ತಾ ಇರೋದಂತೆ. ಇಷ್ಟು ದಿನದ ಓಕೆ, ಇನ್ನು ನೆಕ್ಸ್ಟ್ ಆ ರೀತಿ ಮಾಡಬೇಡಿ, ಆ ಥರ ತಪ್ಪೇನಾದರೂ ಮಾಡ್ತಾಯಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಕೂಡ ಅವ್ರು ಹೇಳಿದರು. ಸೊ ಆದಷ್ಟು ನಾವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ಆಮೇಲೆ ವೀಡಿಯೋ ಹಾಕ್ತಿದ್ದೀವಿ, ಪ್ರತಿಯೊಂದು ನಾವು ಎಫರ್ಟ್ ಹಾಕ್ತಿದ್ದೀವಿ ಅಂದರೆ ಸ್ವಲ್ಪ ನಾವು ನೋಡಿಕೊಂಡು ತಾಳ್ಮೆಯಿಂದ ಅವಸರ ಪಡದೇನೆ, ಸೊ ಬೇಗ ವ್ಯೂಸ್ ಬರಬೇಕು, ಬೇಗ ಮೋನೋ ಆಗಬೇಕು, ಮಾನಿಟೈಸೇಷನ್ ಆಗಬೇಕು, ಏನೋ ಅಮೌಂಟ್ ಅಚೀವ್ ಮಾಡಬೇಕು, ಬೇಗ ಪೇಮೆಂಟ್ ತೊಗೋಬೇಕು ಅಂತೇಳಿ ಸುಮಾರು ತಪ್ಪುಗಳನ್ನ ನಾವು ಮಾಡ್ತಾಯಿರ್ತೀವಿ. ಆದಷ್ಟು ನಾವು, ನಾನಾದ್ರೂ ಅಷ್ಟೇ ನೀವಾದ್ರೂ ಅಷ್ಟೇ ಹೇಳೋದು, ಆದಷ್ಟು ನಾವು ಯೂಟ್ಯೂಬ್ ಏನು ಅಪ್ಡೇಟ್ ಮಾಡ್ತಾಯಿದೆ, ಯಾವ ಥರ ರೂಲ್ಸ್ ಇದೆ, ಏನು ರೆಗ್ಯುಲೇಷನು, ಏನು ಫಾಲೋ ಮಾಡಬೇಕು, ಪ್ರತಿಯೊಂದು ತಿಳ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತೀನಿ. ಲೈವಲ್ಲೂ ಕೂಡ ಸುಮಾರು ಪ್ರಾಬ್ಲಮ್ಸ್ ಆಗ್ತಾಯಿದ್ದಾವೆ. ಸೊ ಅದು ಕೂಡ ಅಂದರೆ ಮ್ಯೂಟ್ ಲೈವ್ ಹಾಕೋದಾಗಿರ್ಬೋದು, ಆಮೇಲೆ ಪ್ರತಿಯೊಂದು ಬೇಡ ಈಗ, ಯಾಕೆಂದರೆ ಲೈವ್ ಮಿಕ್ಸ್ ಮಾಡಲ್ಲ, ಹೇಳ್ಕೊಂತ ಹೋದರೆ ಸಿಕ್ಕಾಪಟ್ಟೆ ಇದೆ. ಸೊ ಹಾಗಾಗಿ ಶಾರ್ಟಾಗಿ ಅವರು ಇವತ್ತನ್ನು ಅಪ್ಡೇಟ್ ಮಾಡಿದ್ದನ್ನು ನಾನು ನಿಮ್ಗೆ ಹೇಳ್ತಿದ್ದೀನಿ. ಇನ್ನೂ ಡೀಟೇಲಾಗಿ ಏನಾದರೂ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ಅವ್ರ ಚಾನಲ್ ನೋಡ್ಬೋದು, ನಾನು ಪ್ರಮೋಷನ್ ಅಂತೂ ಮಾಡ್ತಾಯಿಲ್ಲ.
ಸೊ ಅವ್ರ ಚಾನಲ್ನ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳಿ ಅನ್ಕೋತೀನಿ. ಸೊ ನಾನು ಅದು ನೋಡಿದ ಮಟ್ಟಿಗೆ ನಿಮಗೆ ಅರ್ಥ ಮಾಡ್ಸೋಕ್ಕೆ ಅಷ್ಟೇ ಪ್ರಯತ್ನ ಪಟ್ಟೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಕಮೆಂಟ್ ಅಥವಾ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care.